ಲಿಫ್ಟ್ ಇರಲ್ಲ, ಭಾರಿ ಕಷ್ಟ ಆಗುತ್ತೆ.
ನೋಡಿ.
ಹಾಂ, ಅವರು ಒಂದು ಕೆಳಗಡೆ ಒಂದು ಸ್ಟೆಪ್ಪು ಬರಲ್ಲ.
ಬರಲ್ಲ ಬರಲ್ಲ. ಡೋರ್ ಯಾವೂರು?
ನಮ್ಮದು ನೇಪಾಳ ಸರ್.
ನೇಪಾಳ. ನೇಪಾಳದಿಂದ ಇಲ್ಲಿ ಬಂದಿದ್ದೀರಾ ಡ್ಯೂಟಿ ಮಾಡೋಕ್ಕೆ? ಪೂರ Electronic City only zone, all over Bengaluru?
Electronic City.
Only Electronic City. कितना किलोमीटर डिस्टेंस डाल रहे हैं एक एक ऑर्डर?
7 kilometre, 8 kilometre.
7 kilometre, 8 kilometre. Punyakoti ಇದ್ದಂಗೆ ನಮ್ಮ ಕರ್ನಾಟಕ. ಎಷ್ಟು ಜನ ಬಂದ್ರೂ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತೇ ಹೊರತು ಬೇಡ ಅಂತ ಯಾರನ್ನೂ ವಾಪಸ್ ಕಳಿಸಲ್ಲ. Hi friends, welcome back to Arsikere Arun YouTube channel. ಇವತ್ತು ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಬಂದಿದ್ದೀನಿ. ನಮ್ಮ ಸ್ವಿಗ್ಗಿ, ಝೊಮ್ಯಾಟೊ, ರಾಪಿಡೋ ಡೆಲಿವರಿ ಮಾಡ್ತಕ್ಕಂಥ ಡೆಲಿವರಿ ಬಾಯ್ಸ್ನ ಲೈವಾಗೆ ಮಾತಾಡ್ಸೋಣ ಅಂತ. ಇವ್ರ ಕಷ್ಟ ಹೆಂಗಿರುತ್ತೆ, ಡೈಲಿ ಎಷ್ಟು ಅವರ್ ಡ್ಯೂಟಿ ಮಾಡ್ತಾರೆ, ಎಷ್ಟು ಅರ್ನ್ ಮಾಡ್ತಾರೆ ಪರ್ ಡೇ, ಎಲ್ಲ ಡೀಟೇಲಾಗೆ ಪಿನ್ ಟು ಪಿನ್ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇದೇ ಥರ ವೀಡಿಯೋಗಳು ಮಾಡೋಕ್ಕಾಗ್ತಾ ಇರುತ್ತೆ. ಇವಾಗ ನಾನು ನ್ಯೂ ಟೌನ್ ರೋಡಲ್ಲಿ ಹೋಗ್ತಾ ಇದ್ದೀನಿ ಎಲೆಕ್ಟ್ರಾನಿಕ್ ಸಿಟಿಗೆ. ಅಲ್ಲಿ ಎಲ್ಲ ಡೆಲಿವರಿ ಬಾಯ್ಸ್ ಸಿಗ್ತಾರೆ, ಅವ್ರ ಹತ್ರನೇ ಲೈವಾಗಿ ಮಾತಾಡೋಣ ಬನ್ನಿ ಸ್ನೇಹಿತರೆ. ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹೆಸರಣ್ಣ?
ರುದ್ರಪ್ಪ.
ರುದ್ರಪ್ಪ.
ಹಾಂ,
ಎಷ್ಟು ಅವರ್ ಮಾಡ್ತೀರಾ ಡ್ಯೂಟಿ ಡೈಲಿ?
ನಮ್ಮದು ಪಾರ್ಟ್ ಟೈಮ್.
ಪಾರ್ಟ್ ಟೈಮ್ ಮಾಡ್ಕೊತೀರಾ?
ಹಾಂ,
ಅಂದರೆ ಎಷ್ಟು ಅರ್ನ್ ಮಾಡ್ತೀರಾ ಪಾರ್ಟ್ ಟೈಮಲ್ಲಿ?
ಪಾರ್ಟ್ ಟೈಮಲ್ಲಿ ಈವ್ನಿಂಗ್ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆವರೆಗೂ.
4 ಗಂಟೆವರೆಗೂ. ಎಷ್ಟು ಒಂದು 500?
ಹಾಂ, 500, 600 ಅಷ್ಟೇ ಆಗುತ್ತೆ.
500 ಆಗುತ್ತೆ. ಪೆಟ್ರೋಲ್ಗೆ ಒಂದು 100 ಹೋಗುತ್ತೆ, 100, 200.
ಹಾಂ, 200 ಹೋಗುತ್ತೆ.
ಬೇರೆ ಡ್ಯೂಟಿ ಮಾಡ್ತೀರಾ ಡೈಲಿ?
ಬೇರೆ ಡ್ಯೂಟಿ.
ಬೇರೆ ಡ್ಯೂಟಿ ಮಾಡ್ಕೊಂಡು ಪಾರ್ಟ್ ಟೈಮ್ ಮಾಡ್ತೀರಾ?
ಹಾಂ, ಸುಮ್ಮನೆ ಏನು ಖರ್ಚಿಗೆ ಹೋಗುತ್ತೆ.
ಹೌದು, ಖರ್ಚಿಗಾರ ಆಗಲಿ, ಮನೆ ಹತ್ರ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದಂತ. ಅದು ಒಂಥರ ಬೆಸ್ಟೇ. ಇವಾಗೆಲ್ಲ ಆಲ್ಮೋಸ್ಟ್ ಇದೊಂಥರ ಪಾರ್ಟ್ ಟೈಮ್ ಜಾಬ್ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾಂ, ಅನುಕೂಲ ಆಗೈತಿ. ಆದ್ರೆ ಮೊದ್ಲಿನ ಥರ ಇವಾಗ ಆರ್ಡ್ರ್ ಜಾಸ್ತಿ ಕೊಡ್ತಾ ಇಲ್ಲ.
ಹಾಂ, ಕೋವಿಡ್ ಟೈಮಲ್ಲಿ ನಾವು ಮಾಡ್ತಾ ಇದ್ದೆ, ಅವಾಗೆಲ್ಲ ಚೆನ್ನಾಗಿತ್ತು. ಇವಾಗೆಲ್ಲ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗಿದೆ.
ಹಾಂ, ಕಷ್ಟ ಆಗಿದೆ, ಟ್ರಾಫಿಕ್ ಜಾಸ್ತಿ.
ಟ್ರಾಫಿಕ್ ಹೆವಿ. ಬೆಂಗಳೂರಲ್ಲಿ ಮಳೆ ಬಂದರೆ ಈವ್ನಿಂಗ್ ಟೈಮ್ ಆಗೋದೇ ಇಲ್ಲ ಎಲ್ಲ. ಇದು ಎಲೆಕ್ಟ್ರಾನಿಕ್ ಸಿಟಿ ಒನ್ ವೇ ಬೇರೆ ಮಾಡಿರೋದ್ರಿಂದ ಸುತ್ತಾರಿಬೇಕು ಇವಾಗ ಜಾಸ್ತಿ.
ಹಾಂ, ಜಾಸ್ತಿ ಸುತ್ತುವರಿಬೇಕು.
ಆಯ್ತು, ಹಾಂ, ಅದೊಂದು ಪ್ರಾಬ್ಲಮ್ಮು.
ಹಾಂ, ಆ ಟ್ರಾಫಿಕ್ನಾಗ ಟೈಮು ವೇಸ್ಟ್ ಆಗುತ್ತೆ.
ಮತ್ತು ಅಲ್ಲೇ ಟೈಮ್ ವೇಸ್ಟ್. ಮತ್ತು ಸ್ವಂತ ಊರು?
ಸ್ವಂತ ಊರು ಬಾಗಲಕೋಟೆ.
ಬಾಗಲಕೋಟೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ಏನು ಮಾಡೋದು ಸರ್, ಮಾಡಲೆ.
ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಅಷ್ಟೇ, ಊರಿಂದ ಊರಿಗೆ ಬಿಟ್ಟು ಬಂದು ಮಾಡಲೇಬೇಕು.
ನಾವು
ಒಟ್ಟಿನಲ್ಲಿ ಏನೋ ಒಂದು ಪಾರ್ಟ್ ಟೈಮ್ ಡ್ಯೂಟಿ. ಬೇರೆ ಎಲ್ಲಿ ಜಾಬ್ ಮಾಡ್ತೀರಾ?
ಹಾಂ, ನಾವು ಅಲ್ಲಿ ಕ್ಯಾಜುವಲ್ ವರ್ಕ್ ಮಾಡ್ತೀವಿ ಸರ್.
ಕ್ಯಾಶುವಲ್ ವರ್ಕ್. ಇದು ಎಲ್ಲ ಅಪಾರ್ಟ್ಮೆಂಟಿಗೆ ಹತ್ಬೇಕು, ಇಳಿಬೇಕು, ಹೆಂಗಿರುತ್ತೆ ಟೈಮ್ ಎಲ್ಲ?
ಟೈಮ್ ಎಲ್ಲ ವೇಸ್ಟ್ ಆಗುತ್ತೆ. ಒಂದು ಸಲ ಲಿಫ್ಟ್ ಇರಲ್ಲ, ಭಾರಿ ಕಷ್ಟ ಆಗುತ್ತೆ.
ಹಾಂ ನೋಡಿ.
ಹಾಂ, ಅವರು ಒಂದು ಕೆಳಗಡೆ ಒಂದು ಸ್ಟೆಪ್ಪು ಬರಲ್ಲ.
ಬರಲ್ಲ ಬರಲ್ಲ. ಡೋರ್ ಡೆಲಿವರಿನೇ ಕೊಡಬೇಕಲ್ಲ.
ಹಾಂ, ಅಲ್ಲೇ ಕೊಡಬೇಕು.
ಅದೇ ಒಂದ್ಸಲಿ ಇನ್ನೇ ಮಾಡಲ್ಲಲ್ಲ ಗೇಟಲ್ಲಿ ನೀವು ಎಂಟ್ರಿ ಮಾಡಿದ್ರೆ?
ಹಾಂ, ಇನ್ನೇ ಮಾಡಲ್ಲ ಅವರು. ಅಪ್ರೂವಲ್ ಕೊಡ್ಲಾರ್ದ ನಮ್ಗೆ ಬಿಡಂಗನೇ ಇಲ್ಲ.
ಅಲ್ಲಿ ವೆಯ್ಟ್ ಮಾಡಬೇಕು, ಅಲ್ಲಿ ವೇಸ್ಟು, ಅಲ್ಲಿ ವೇಸ್ಟ್ ಆಗುತ್ತೆ ನೋಡಿ.
ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ, ಮೆಟ್ಲು ಹತ್ತಕ್ಕೂ ಟೈಮ್ ವೇಸ್ಟ್ ಆಗುತ್ತೆ, ಭಾರಿ ಕಷ್ಟ ಆಗುತ್ತೆ ಸರ್.
ಮತ್ತೆ ಅಲ್ಲಿ ಎಲ್ಲ ಅಂತಾರೆ dilivary boys ಆರಾಮಾಗಿರ್ತಾರೆ ಓಡಾಡ್ಕೊಂಡು ಅಂತ, ಬಟ್ ಅವ್ರ ಕಷ್ಟ ಮಾಡೋರಿಗೆ ಗೊತ್ತಲ್ಲ.
ಮಾಡೋರಿಗೆ ಗೊತ್ತು ಸರ್.
ಹೌದು.
ಎಲ್ಲ ತಿರುಗಾಡಿ ಬಂದು ಒಂದೊಂದು ಸ್ಟೆಪ್ ಹತ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ.
ಹಾಂ, ಮತ್ತೆ ನೋಡಿ ಹೇಳ್ತಾರೆ ಅವ್ರಿಗೇನು.
ಹಾಂ, 8-10 ಫ್ಲೋರ್ ಹತ್ಬೇಕು ಮೇಲೆ.
ಹಾಂ ಹೌದು, ಮತ್ತೆ ಆನ್ ಟೈಮ್ ಡೆಲಿವರಿ ಕೊಟ್ಟಿಲ್ಲ ಅಂದರೆ 10 ಕಂಪ್ಲೇಂಟ್ ಬೇರೆ ಮಾಡಿಬಿಡ್ತಾರೆ, ಟೈಮ್ ಕಂಪ್ಲೇಂಟ್ ಮಾಡ್ತಾರೆ.
ಮತ್ತು ಅದಕ್ಕೂ ಟೈಮ್ ಟು ಟೈಮ್ ಮಾಡಲಿಲ್ಲ ಅಂದ್ರೆ ಅದು ಕಂಪ್ಲೇಂಟ್ ಮಾಡ್ತಾರೆ. ಭಾರಿ ಕಷ್ಟ ಇದೆ ಸರ್.
ನೋಡಿ ಇಷ್ಟೆಲ್ಲ ಕಷ್ಟ ಇದೆ, ಏನು ಮಾಡೋದು,
ಹ್ಞೂ, ಏನು ಮಾಡೋದು, ಸುಮ್ಮನೆ ಏನೋ ಒಂದು ಖರ್ಚಿಗೆ ಆಗುತ್ತಲ್ಲ.
ಏನು ಮಾಡೋಕ್ಕಾಗಲ್ಲ. ಪಾರ್ಟ್ ಟೈಮ್ ಜಾಬ್ ಏನೋ ಮನೆ ಖರ್ಚಿಗೆ ಆಗುತ್ತೆ, ತರಕಾರಿಗೆ ಹಾಲು ಮತ್ತು ಜೀವಕಾರ ಆಗಲಿ.
ಹಾಂ, ಆಗಲಿ ಅಂತ ಹೇಳಿ.
ಓಕೆ ಅಣ್ಣ, thanks.
Okay okay.
Video ನೋಡಿ ಪಾಪ ಇವಾಗ ಒಬ್ರು ಸಿಕ್ಕಿದ್ರು, ಅವ್ರ ಹತ್ರನೂ ಕೂಡ ಮಾತಾಡಿದ್ರು. ಪಾಪ ಏಜ್ ಆಗಿದೆ, ಆಲ್ಮೋಸ್ಟ್ 50 ಮೇಲೆ ಆಗ್ಬಿಟ್ಟಿದೆ ಪಾಪ ಅವರಿಗೆ. ಬೆಳಿಗ್ಗೆ ಎಲ್ಲ ಡ್ಯೂಟಿ ಮಾಡ್ಕೊಂಡು ಮತ್ತೆ ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತಾರಂತೆ ಡೆಲಿವರಿ. ಕೇಳಿರ್ಗೆ ಏನ್ಕಾರ ಒಂದು ಮನೆ ಖರ್ಚಿಗಾಗತ್ತೆ, ಸುಮ್ಮನೆ ಏನು ಮಾಡೋದು ಮನೆ ಹತ್ರ ಕುತ್ಕೊಂಡು ಅಂತ ನೋಡಿ. ಪಾಪ ತುಂಬ ಕಷ್ಟ. ಅವರು ಹೇಳಿದ್ರು ಅಪಾರ್ಟ್ಮೆಂಟ್ಗಳಲ್ಲಿ ಹತ್ತಬೇಕು, ಇಳಿಬೇಕು, ಕೆಲವು ಒಂದು ಮೆಟ್ಲು ಕೂಡ ಅವ್ರು ಇಳಿಯಲ್ಲ, ನಾವೇ ಹೋಗ್ಬೇಕು ಅಂತ ಹೇಳ್ತಾರೆ. ಹೌದು, ನಾವು ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ, ತುಂಬ ಅನುಭವಿಸ್ಬಿಟ್ಟಿದ್ದೀವಿ. ಯಾರೂ ಬರಲ್ಲ, ಡೋರ್ ಡೆಲಿವರಿನೇ ಕೊಡಬೇಕು ಕಂಪಲ್ಸರಿ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬನ್ನಿ ಮತ್ತೆ ಯಾರಾದರೂ ಸಿಗ್ತಾರೇನೋ ನೋಡೋಣ. ಇಲ್ಲಿ ಯಾರೋ ಒಬ್ರು ಇದ್ದಾರೆ ಜೊಮ್ಯಾಟೊ ಹುಡುಗರು, ಗಾಡಿ ಮಾತ್ರ ಇದೆ. ಇಲ್ಲೊಬ್ಬ ನಿಂತಿದ್ದಾನೆ ಜೊಮ್ಯಾಟೊ ಹುಡುಗ, ಕೇಳೋಣ ಏನು ಕಷ್ಟ ಏನು ಹೇಳ್ತಾನೆ ಅಂತ. ಹಾಯ್ ಬ್ರೋ, ನಿಮ್ಮ ಹೆಸರು? ಕನ್ನಡನ ಹಿಂದಿನ?
ಕನ್ನಡ, ಹಿಂದಿ ಮೂರು
ಕನ್ನಡ ಬರಲ್ಲ?
ಬರುತ್ತೆ ಕನ್ನಡ.
ಬರುತ್ತಾ? ಯಾವೂರು?
ಇದು ನೇಪಾಳ ಸರ್.
ನೇಪಾಳ. ನೇಪಾಳದಿಂದ ಇಲ್ಲಿ ಬಂದಿದ್ದೀರಾ ಡ್ಯೂಟಿ ಮಾಡೋಕ್ಕೆ ನೋಡಿ, ವೆರಿ ಗುಡ್. ಮತ್ತೆ daily full time part time job?
Full time sir.
Full time ಮಾಡ್ತೀರಾ? ಎಷ್ಟು ಮಾಡ್ತೀರಾ ಪರ್ ಡೇ?
1500, 1500.
1500. ಎಷ್ಟು ಪೆಟ್ರೋಲ್ಗೆ ಊಟಕ್ಕೆ ಒಂದು 500 ಹೋಗ್ಬಿಟ್ಟಿರುತ್ತೆ.
ಅದೇ. ಹೌದು, 1000 ರುಪೀಸ್ ಆಗುತ್ತೆ.
1000 ಉಳಿಯುತ್ತೆ. ಡ್ಯೂಟಿ ಎಷ್ಟು ಅವರ್ ಮಾಡ್ತೀರಾ?
15 hours, 18 hour 100.
15 hours. 15 hours 18 hours ಅಂದರೆ ಡಬಲ್ ಡ್ಯೂಟಿ.
Double duty.
Double ಡ್ಯೂಟಿಗೆ 1000 ರುಪೀಸ್ ತುಂಬ ಕಷ್ಟ ಇದೆ.
1500. ಏನು ಮಾಡೋಕ್ಕಾಗಲ್ಲ.
1500 ಅಂದರೆ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ನೀವು ಡೋರ್ ಡೆಲಿವರಿ ಕೊಡಬೇಕಾ? ಇಲ್ಲ ಅವರೇ ತಗೊಂತಾರೆ ಆಚೆ ಬಂದು?
ಹೌದು, ಎಲ್ಲ ಕಡೆ.
ಗೇಟ್ ಹತ್ರ ಯಾರೂ ಬರಲ್ಲ.
ಇಲ್ಲ ಇಲ್ಲ, ಡೋರ್ ತನಕನೇ.
ಹೌದಾ? ಡೋರ್ ತನಕನೇ ಹೋಗ್ಬೇಕಾ? ಮತ್ತೆ ರೆಸ್ಟೋರೆಂಟಲ್ಲೆಲ್ಲ ಏನು ಬೇಗ ಕೊಡ್ತಾರಾ ಇಲ್ಲಿ ವೈಟಿಂಗು?
ಒಂದೊಂದು ರೆಸ್ಟೋರೆಂಟ್ ಬೇಗ ಕೊಡ್ತಾರೆ, ಒಂದೊಂದು ಅರ್ಧ ಅವರ್, ಒಂದು ಅವರ್ ಮಾಡ್ತೀವಿ.
ಮತ್ತೆ ಅಲ್ಲೇ ಟೈಮ್ ವೇಸ್ಟ್ ಆಗ್ಬಿಡುತ್ತಲ್ಲ.
ಮಾಡೋಕ್ಕಾಗಲ್ಲ,
ಅದು ಇನ್ಸೆಂಟಿವ್ ಕವರ್ ಮಾಡಿದ್ರೆ ನಿಮ್ಗೆ ವರ್ಕೌಟ್ ಆಗೋದು ಪರ್ ಡೇ.
ಹೌದು, ಇನ್ಸೆಂಟಿವ್ ಕವರ್ ಮಾಡಿದ್ರೆ ಕರ್ಕೊಂಡು.
ಹಾಂ, ವರ್ಕೌಟ್ ಆಗುತ್ತೆ, ಇಲ್ಲ ಅಂದರೆ ಕಷ್ಟ.
ಇಲ್ಲಾಂದರೆ ಟೈಮ್ ಪಾಸ್ ಒಂಥರ.
ಒಟ್ಟಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ತೀರ, ಫ್ರೀ ಇರ್ತೀರ, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋಂಗಿರಲ್ಲ, ಅವ್ನು ಹೇಳ್ದಂಗೆ ಕೇಳಂಗಿರಲ್ಲ.
ಏನು ಮಾಡೋಕ್ಕಾಗಲ್ಲ. ಫ್ರೀ ಇರ್ತೀವಿ ಅಷ್ಟೇ. ಫ್ರೀ ಅಂದರೆ ಫ್ರೀಡಮ್ ಥರ. ಇಲ್ಲ,
ಹೌದು, ಅಷ್ಟೇ ಫ್ರೀಯಾಗಿರ್ತೀರ.
ಅಷ್ಟೇ ಲಾಭ, ಬೇರೆ ಏನಿಲ್ಲ.
ನಮಗೆ ಬೇಕಂದ್ರೆ ಡ್ಯೂಟಿ ಮಾಡ್ಬೋದು, ಬೇಡ ಅಂದ್ರೆ ರೆಸ್ಟ್ ಮಾಡ್ಬೋದು.
ಬೇಡ ಅಂದರೆ ಮಲ್ಕೋಬೋದು ಮನೆಗೆ ಹೋಗಿ, ಬೇರೆ ಏನಿಲ್ಲ.
ಇವತ್ತು ಬೆಸ್ಟ್ ಜಾಬ್ ಇದು. ಬಟ್ ಆರಾಮಿದೆ. ಆರ್ಡರ್ ಇದೆಯಾ?
ಆರ್ಡರ್ ಇತ್ತು ಸರ್.
ಓಕೆ ಓಕೆ, ಬನ್ನಿ, ಒಳ್ಳೇದಾಯ್ತು.
ಓಕೆ.
ಬಾಯ್ಸ್ ಅಡ್ಡ ಅಂದರೆ ಇದೆ ವಿಲೇಜ್ ರೆಸ್ಟೋರೆಂಟ್.
ಆಲ್ಮೋಸ್ಟು ಎಲೆಕ್ಟ್ರಾನಿಕ್ ಸಿಟಿಲಿ 50% ಡೆಲಿವರಿ ಬಾಯ್ಸ್ಗೆ ಆರ್ಡ್ರ್ ಬರೋದು ಅಂದರೆ ಇದೇ ರೆಸ್ಟೋರೆಂಟ್. ಇದು ಅಂದರೆ ಒಂದು ರೆಸ್ಟೋರೆಂಟ್ ಇಲ್ಲ ಇಲ್ಲಿ, ಸುಮಾರು ಒಂದು 50 ರೆಸ್ಟೋರೆಂಟ್ ಇದಾವೆ ಇಲ್ಲಿ. ಇದರೊಳಗಡೆ ಎಲ್ಲ ಡೆಲಿವರಿ ಬಾಯ್ಸ್ ಇಲ್ಲೇ ವೆಯ್ಟ್ ಮಾಡ್ತಾರೆ, ಇಲ್ಲಿಂದನೇ ಪಿಕಪ್ ಮಾಡ್ತಾರೆ ಆರ್ಡ್ರ್ಗಳು. ನೋಡಿ ಎಷ್ಟು ಜನ ಬ್ಯಾಗೆಲ್ಲ ಇದೆ ಡೆಲಿವರಿ ಬಾಯ್ಸು. ಬನ್ನಿ ಕೇಳೋಣ ಅವ್ರ ಹತ್ರ. ಒಬ್ರು ಹೋಗ್ತಾರೆ ಝೊಮ್ಯಾಟೋದವರು, ಇದೆಲ್ಲ ಲೈವಲ್ಲಿ ಇದ್ದಾರೆ, ಇದೆಲ್ಲ ನಾವು ಕೇಳೋಕ್ಕಾಗಲ್ಲ. ಯಾರಾದ್ರೂ ಫ್ರೀಯಾಗಿ ಇರ್ತಾರಲ್ವಾ, ವಿತೌಟ್ ಆರ್ಡ್ರಲ್ಲಿ ಆರಾಮ್ಸೆ ಕೂತಿರ್ತಾರಲ್ಲ, ಅವ್ರಿಗೆ ಕೇಳೋಣ. ಒಬ್ಬ ನಿಂತಿದ್ದ, ನೋಡಿದ್ರೆ ಬೀಡಿ ಹೊಡಿತಾ ಇದ್ದಾನೆ. ಗುಟ್ಕಾ ತಿನ್ನೋರು ಬೀಡಿ ಹೊಡೆಯೋರ ಹತ್ರ ನಮಗೂ ಅದಕ್ಕೆ ತುಂಬ ಅಲರ್ಜಿ, ಹಂಗಾಗಿ ನಾವು ಅವ್ರ ಹತ್ರ ಏನು ಕೇಳೋಕ್ಕಾಗಲ್ಲ. आपका नाम?
जगह।
जगदीश। काम कैसा है भाई?
बहुत बढ़िया।
बस बढ़िया है। कितना टाइम काम कर रहे हैं एक दिन में?
14 घंटा 15 घंटा।
14 घंटा 15 घंटा। अरे अच्छा नहीं, अच्छा होता है अर्निंग्स? कितना कर रहे हैं?
1500 तो 2000।
1500 2000 होता है। पेट्रोल का कितना होता है लक्ष्य?
पेट्रोल तो 300।
300 होता है। ठीक है ठीक है। दूसरा फुल टाइम वही काम है, वही काम है।
पेट्रोल।
आपका गाँव?
उड़ीसा।
उड़ीसा। उड़ीसा से इधर आके काम कर रहा है, बहुत अच्छा है। रूम किधर इधर?
इधर ही ना, गट्टा।
गढ़तोगुड़ में है। ओके ओके। सुबह कितना बजे स्टार्ट कर रहे हैं?
8 बजे।
8 बजे का नाइट?
11-12 बजे जाता हूँ।
हाँ, 12 बजे। कितना हो गया? 18 घंटा ड्यूटी हो गया एक दिन में।
8 घंटा होता है, उसमें भी खाना को जाता हूँ कभी कभी।
ओ हो, उसमें रेस्ट कर रहे हैं सेंटर में। ठीक है ठीक है। और इलेक्ट्रॉनिक सिटी ओनली जोन है, ऑल ओवर बेंगलुरु?
Electricity.
Only electronic city है। कितना किलोमीटर डिस्टेंस डाल रहे हैं एक एक ऑर्डर?
7 किलोमीटर 8 किलोमीटर।
7 किलोमीटर 8 किलोमीटर है।
हाँ।
तो किलोमीटर में कितना देता है?
देता है 10 रुपया।
10 रुपये आता है। तो रिटर्न अमाउंट नहीं आता है?
रिटर्न में देता है।
रिटर्न भी देता है। अपार्टमेंट में हेलो अंदर हेलो करता है, अब कस्टमर भी आता है बाहर।
कस्टमर कभी कभी बाहर आता है, कभी कभी अलग मंत्री आता है।
वो डोर डिलीवरी कंपलसरी करना है सभी। वो रेस्टोरेंट वेटिंग भी ज़्यादा भी होता है एक एक दिन में। वो संडे आ गए तो अच्छा आता है ऑर्डर वीकेंड में, सैटरडे संडे। अच्छा अच्छा, ಓಕೆ ಬಾಯ್. ಎಲ್ಲಿ ಹೋದ್ರು ಹಿಂದಿ ಅವರೇ ಬ್ರೋ. ಡೆಲಿವರಿ ಫೀಲ್ಡಲ್ಲಿ ಎಷ್ಟು ಜನ ಕೇಳ್ತೀನಿ, ಎಲ್ಲ ಕನ್ನಡದವ್ರು ಸಿಗೋದೇ ಅಪರೂಪ ಆಗ್ಬಿಟ್ಟಿದ್ದಾರೆ. ಹಿಂದಿ ಹಿಂದಿ ಎಲ್ಲಿಂದ ಬಂದಿದೆ? ಒಬ್ಬರು ಒರಿಸ್ಸಾ ಅಂತಾರೆ, ಒಬ್ಬರು ನೇಪಾಳ ಅಂತಾನೆ, ಒಬ್ಬರು ಬಿಹಾರ, ಗುಜರಾತು, ಎಲ್ಲ ಬಂದು ಬೆಂಗಳೂರಲ್ಲೇ ವರ್ಕ್ ಮಾಡ್ತಾರೆ. ನಿಜವಲ್ಲ, ನಮ್ಮ ಬೆಂಗಳೂರು ಎಷ್ಟು ಜನಕ್ಕೆ ಅನ್ನ ಕೊಡ್ತೈತೆ ಅಂದರೆ ರಿಯಲಿ ಗ್ರೇಟ್ ಅನ್ಬೇಕು. ಯಾವುದೇ ಥರ ತೊಂದರೆ ಇಲ್ಲ ಬೆಂಗಳೂರಿಗೆ, ಎಲ್ಲ ಜನನೂ ಬಂದು ಇಲ್ಲಿ ಜೀವನ ಮಾಡ್ತಾರೆ ಬೆಂಗಳೂರಲ್ಲಿ.
ಕರ್ನಾಟಕ ಅಂದ್ರೆ ಅಷ್ಟೇ ಅಲ್ವಾ, ಅಷ್ಟು ಪವರ್ಫುಲ್ ನಮ್ಮ ಕರ್ನಾಟಕ. ಯಾರನ್ನೂ ಬೇಡ ಅನ್ನಲ್ಲ, ಪುಣ್ಯಕೋಟಿ ಇದ್ದಂಗೆ ನಮ್ಮ ಕರ್ನಾಟಕ. ಎಷ್ಟು ಜನ ಬಂದ್ರೂ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತೇ ಹೊರತು ಬೇಡ ಅಂತ ಯಾರನ್ನೂ ವಾಪಸ್ ಕಳಿಸಲ್ಲ. ಇವತ್ತೆಷ್ಟು ಜನ ಡೆಲಿವರಿ ಬಾಯ್ಸ್ ಮಾತಾಡಿಸ್ದೆ, ತುಂಬ ಜನ ಹಿಂದಿಯವರೇ ಸಿಕ್ಕಿದ್ರು. ಅದರಲ್ಲಿ ಕೆಲವರು ಇಂಟ್ರೆಸ್ಟ್ ಇಲ್ಲ ಅಂತ ಹೋದರು, ಅದರಲ್ಲಿ ಕೆಲವರು ಕನ್ನಡನೂ ಕಲ್ತಾರೆ. ಹಿಂದಿಯವರಾದ್ರೂ ಕೂಡ ಕನ್ನಡದಲ್ಲಿ ಒಂದಿಬ್ಬರು ಕನ್ನಡದಲ್ಲೇ ಮಾತಾಡಿದ್ರು. ಇನ್ನೊಬ್ಬಗೆ ಮಾತ್ರ ಲಾಸ್ಟಲ್ಲಿ ಕನ್ನಡ ಬರಲಿಲ್ಲ ಅವನಿಗೆ. ಹಾಗಾಗಿ ಹಿಂದಿ ಅವನ ಹತ್ರ ಯಾಕೆ ಹಿಂದಿಯಲ್ಲೇ ಮಾತಾಡ್ದೆ ಅವನ ಹತ್ರ. ಮಾಡು, ಒಬ್ಬೊಬ್ಬರು 2000 ಮಾಡ್ತೀರಿ ಅಂತಾರೆ, ಒಬ್ಬರು 1500, ಒಬ್ಬರು 1000, ಒಬ್ಬರು ಫುಲ್ ಟೈಮು, ಒಬ್ಬರು ಪಾರ್ಟ್ ಟೈಮು. ನಿಜವಾಗ್ಲೂ ಚೆನ್ನಾಗಿದೆ ಡ್ಯೂಟಿ. ಒಂಥರ ಕೇಳಿದ್ರೆ ಒಂದು ಫ್ರೀಡಮ್ ಆಗಿರುತ್ತೆ, ಯಾರ ಕೈ ಕೆಳಗೆ ಕೆಲಸ ಮಾಡೋಂಗಿರಲ್ಲ. ಬಟ್ ಬೆಳಿಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ನೈಟ್ 12 ಗಂಟೆವರೆಗೂ ಡ್ಯೂಟಿ ಮಾಡ್ತಾರಂತಿದ್ರು. ಎಷ್ಟು ಅವರ್ ಆಯಿತು ಡ್ಯೂಟಿ? 12 hour, 15 hour, 18 hour, almost double shift. ಕಂಪ್ನಿಲಿ 8 hour duty ಅಂದರೆ ಇವರು 16 ಅವರ್ ಡ್ಯೂಟಿ ಮಾಡ್ತಾರೆ. 16 ಅವರ್ ಡ್ಯೂಟಿ ಮಾಡಿ 1500 ಅಂದ್ರೂ ಲಾಸೇ. ಅದರಲ್ಲಿ ಇವ್ರಿಗೆ ಊಟ, ತಿಂಡಿ, ಪೆಟ್ರೋಲು, ಗಾಡಿ ಮೇಂಟೆನೆನ್ಸು 500 ರೂಪಾಯಿ ತೆಗೆದ್ರೂ 1000 ರುಪೀಸ್ ಸೇವ್ ಮಾಡ್ಬೋದು. ತುಂಬ ಕಷ್ಟ ಇದೆ ಡೆಲಿವರಿ ಬಾಯ್ಸ್ ಪಾಪ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.